ಲಕ್ಷ್ಮೇಶ್ವರದ ಇನ್ನೊಂದು ಪ್ರೇಕ್ಷಣೀಯ ಸ್ಥಳ ಇದು ಜುಮ್ಮಾ ಮಸೀದಿ ಅಂತ ಕರಿತೀವಿ, ಕಲ್ಲಿನ ಮಸೀದಿ ಅಂತಲೂ ಕೂಡ ಕರಿತೀವಿ. ಇದನ್ನು ವಿಜಾಪುರದ ಆದಿಲ್ ಶಾಹಿ ದೊರೆಗಳ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ವಿಜಾಪುರದ ಎರಡನೇ ಆದಿಲ್ ಶಾಹಿ ಈ ಭಾಗವನ್ನು ಆಳ್ತಾ ಇರ್ತಕ್ಕ ಸಂದರ್ಭದೊಳಗೆ ಈ ಭಾಗದ ಮಾಂಡಲಿಕನಾಗಿರ್ತಕ್ಕಂಥ ಅಂಕುಶ್ ಖಾನ್ ಅಂತಕ್ಕಂಥ ಮಾಂಡಲಿಕ ಅವರು ಇದನ್ನು ಕಟ್ಟಿಸ್ತಾರೆ.
ಅಂಕುಶ್ ಖಾನ್.
ಹಾಂ ರೀ, ಕಲ್ಲಲ್ಲಿ ಪೂರ್ಣ ಒಳಗೆ ಬರ್ರಿ, ಕಲ್ಲಲ್ಲಿ ಅದೇ ಅಲ್ಲಿ ನೋಡ್ಬೋದು ನೀವು, ಕಲ್ಲಿನ ಸರಪಳಿಗೆ ಅದ ನೋಡಿ ಸರ್ ಇಷ್ಟು ಚೈನಕ್ಕೆ.
ಹಾಂ ಹಾಂ ಹಾಂ, ಕಲ್ಲಲ್ಲೇ ಪೂರ್ತಿ ಕಲ್ಲಲ್ಲೇ ಇದೆ. ಓ, ಚೈನಾದ ಕಲ್ಲಿಂದು.
ಹೌದು, ಕಲ್ಲಿನ ಚೈನ್.
ಹಾಂ ಹಾಂ,
ಬರ್ರಿ ಒಳಗೆ ಬರ್ರಿ, ಒಳಗೆ ಬರ್ರಿ.
ಅದು ಕಲ್ಲನ್ನ ಕೆತ್ತಿರೋ ಚೈನ್
ಹೌದು, ಪೂರ್ಣ ಚೈನ್ ಕಲ್ಲೊಳಗೆ ಇರೋದು. ಆಮೇಲೆ ಅದನ್ನ ಎಲ್ಲ ಕಡೆ ಇದು ಒಂದು ಮಸೀದಿ ಎಲ್ಲ ಕಡೆ ಸಿಂಬಾಲಿಕ್ ಆಗಿ ಯೂಸ್ ಮಾಡ್ಕೊಂಡಿದ್ದಾರೆ ಆ ಚೈನನ್ನು, ಆ ಒಂದು ಸರಪಳಿಯನ್ನು.
ಮಸೀದಿ ಒಳಗೆ ಒಂದೇ ಇದಾವೆ.
ದೇವಸ್ಥಾನಗಳಲ್ಲಿ ನಾವು ಆ ಶಾಸನಗಳನ್ನ ನೋಡ್ತೀವಲ್ಲ, ಆ ರೀತಿಯಾಗಿ ಇದು ಅರೇಬಿಕ್ ಭಾಷೆಯಲ್ಲಿ, ಪರ್ಷಿಯನ್ ಭಾಷೆಯಲ್ಲಿ ಕತ್ತಿರ್ತಕ್ಕಂಥ ಶಾಸನ.
ಶಾಸನ ಈ ಮಸೀದಿ ಬಗ್ಗೆ.
ಈ ಶಾಸನ ಏನು ಹೇಳ್ತದ ಅಂತಂದ್ರೆ, ಕ್ರಿಸ್ತಶಕ 1604ರಲ್ಲಿ ಈ ಭಾಗದ ಆಗ ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಆದಿಲ್ ಶಾಹಿ ದೊರೆಗಳಲ್ಲಿ ಎರಡನೇ ಆದಿಲ್ ಶಾಹಿ ದೊರೆ ಈ ಭಾಗವನ್ನು ಆಳ್ತಾ ಇರ್ತಕ್ಕಂಥ, ನಮ್ಮ ಭಾಗವನ್ನು ಆಳ್ತಾ ಇರ್ತಕ್ಕಂಥವ.
ಹ್ಞೂ
ಅವನ ಕಾಲಘಟ್ಟದಲ್ಲಿ ಈ ಪ್ರಾಂತ್ಯ, ಈ ಪುಲಿಗೆರೆ ಅಂತಕ್ಕಂಥ ಪ್ರಾಂತ್ಯ ಕರಿತೀವಲ್ಲ, ಆಗಲೇ ತಮ್ಮೊಂದು ಪ್ರಸ್ತುತ ಮಾಡಿದೆ, ಆ ಪ್ರಾಂತ್ಯವನ್ನು ಆಳ್ತಾ ಇರ್ತಕ್ಕಂಥವ ಅಂಕುಶ್ ಖಾನ್ ಅಂತ ಹೇಳಿ.
ಹ್ಞೂ
ಆ ಅಂಕುಶ್ ಖಾನ್ರವರು ಇದನ್ನು ಕಟ್ಸಿದ್ರು, ಈ ಒಂದು ಮಸೀದಿಯನ್ನು ಕಟ್ಸಿದ್ರು ಅಂತ ಪೂರ್ಣ.
ಹ್ಞೂ
ನೀವು ಇದರಲ್ಲಿ ವಿಶೇಷತೆ ಗಮನಿಸ್ಬೋದು, ಎಲ್ಲ ಕಡೆ ಕೂಡ ಆ ಒಂದು ಕಲ್ಲಿನ ಸರಪಳಿಯನ್ನು ನೋಡ್ತೀವಿ.
ಹೌದು,
ಆ ಕಲ್ಲಿನ ಸರಪಳಿ ಎಷ್ಟು ಅಲ್ಲಿ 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 ದೊಡ್ಡದಾಗಿರ್ತದೆ ನೋಡಿ, ಉದ್ದಾಗಿದೆ ನೋಡಿ ಸರ್.
ಉದ್ದದಿದೆ. ಹಾಂ ಹಾಂ ಹಾಂ
ಅದು ಅಂದರೆ ಸುಮಾರು ಒಂದು 400 ವರ್ಷಗಳಿಂದ ಹಿಂದೆ ರಚನೆ ಆಗಿರ್ತಕ್ಕಂಥದ್ದು ಈ ಒಂದು ಕಲ್ಲಿನ ಸರಪಳಿಗಳು ಕೂಡ ನಿನ್ನೆ ಮೊನ್ನೆ ಕೂಡ ಅತ್ಯಂತ ಸರಳವಾಗಿ ನಾವು ಒಂದಕ್ಕೊಂದು ರೊಟೇಟ್ ಆಗ್ತಾವೆ, ಹಿಂಗೆ ತಿರುಗ್ತಾವೆ, ನ್ಯಾಚುರಲ್ ತಿರುಗ್ತಾವೆ.
ಹಾಂ, ಓ ತಿರುಗ್ತವೆ. ಹಾಂ ಹಾಂ, ಓಕೆ.
ನೀವು ಅದ್ರ ಇನ್ನೊಂದು ಗಮನಿಸ್ರಿ, ಆ ಕಲ್ಲಿನ ಸರಪಳಿಗಳನ್ನು ಈ ಒಂದು ಒಟ್ಟು ಆ ಮಸೀದಿಯೊಳಗೆ ಐಕಾನಿಕ್ ಆಗಿ ಯೂಸ್ ಮಾಡಿದ್ದಾರೆ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಗಮನಿಸ್ರಿ ನೀವು ಇಲ್ಲಿ, ಹೌದ್ರಿ, ಸರಪಳಿ, ಆ ಸರಪಳಿ ಚಿತ್ರಗಳು.
ಹ್ಞೂ, ಅಲ್ಲಿ ಓ ತೊಂದರೆ ಅವ್ರೆ, ತೊಂದರೆ ಅವ್ರಿಗೆ
ಹಾಂ, ಅಲ್ಲಿ ಅದು ಅದು ಅದನ್ನ ಇದು ಮಾಡ್ತಾರೆ. ಇಲ್ಲಿ ಬರ್ರಿ.
ಸ್ವಲ್ಪ ಮಾಡಿ, ಸ್ವಲ್ಪ ಮಾಡಿ.
ಹಾಂ ಹಾಂ ಹ್ಞೂ ಹ್ಞೂ ಆ ರೀತಿಯಾಗಿ ಅದು ರೊಟೇಟ್ ಆಗುವಂಥದ್ದನ್ನು ನೋಡ್ಬೋದು ನೀವು.
ಎಲ್ಲ
ಹ್ಞೂ ಸಾಂಕೇತಿಕವಾಗಿ ಎಲ್ಲೆಲ್ಲಿ ಬೇಕೋ ಎಲ್ಲ ಕಡೆ ಬಳಕೆ ಮಾಡ್ಕೊಂಡಿದ್ದಾರೆ.
ಹೊಡೆದ
ಇಲ್ಲ ಇಲ್ಲ ಐತೆ ನೋಡ್ರಿ, ಇಲ್ಲಿ ಇಲ್ಲ ಐತೆ ನೋಡ್ರಿ.
ಇತ್ತಲ್ಲ ಇದು.
ಹ್ಞೂ
ಇತ್ತೀಚೆಗೆ ಹೊಡೆದಿರ್ಬೇಕು.
ಹಾಂ, ಇದು ಇದು ನೋಡ್ರಿ, ಇದು ಫುಲ್ ಇಲ್ಲಿವರೆಗೂ ಏಕಶಿಲೆ ಸರ್.
ಓಹೋ, ಆ ಇಡೀ ಆ
ಹಾಂ
ಅಖಂಡ
ತೂಗು ಬಿದ್ದಿರೋ ಅಷ್ಟು
ಹಾಂ,
ತೂಗು ಬಡಗಿನ ಇಷ್ಟು ಏಕಶಿಲೆ.
ಏಕಶಿಲೆ.
ಮೇಲಿಂದ ಕೂಡ ಮೇಲಿದೆಯಲ್ಲ ಅದು ಕೂಡ ಅಲ್ಲಿಂದ ಇದು ಏಕ ಬಂದಿದ್ದು
ಹಾಂ ಹಾಂ, ಅದು ಕೂಡ.
ಅಲ್ಲಿಂದ ಅಲ್ಲಿ ಕಾಣಿಸ್ತೈತೆ ನೋಡ್ರಿ ಇಲ್ಲಿ, ಅದು ಕಲ್ಲಿಂದ ಟ್ಯಾಂಕ್ ರೀ, ಅದು ನೀರಿನ tank, Water tank.
Water tank. ಹಾಂ
ಆ ಕಾಲಕ್ಕೆ ನಿರ್ಮಾಣ ಆಗಿರ್ತಕ್ಕಂಥದ್ದು.
ಹಾಂ
ಅಲ್ಲಿ ಹಾಕಿರ್ತಕ್ಕಂಥ ನೀರು ಇಲ್ಲಿ ಐತೆ ನೋಡ್ರಿ ಸರ್, ಇಲ್ಲಿ ಇಲ್ಲಿ ಬರ್ರಿ ಇಲ್ಲಿ.
ಹ್ಞೂ ಇಲ್ಲಿ ಬರ್ತಾ ಅಲ್ಲಿ ನೀರು ತುಂಬಿದ್ರೆ ಹಾಂ ತಂತಾನೆ.
ಹೌದು, ಕಾರಂಜಿ ಅಲ್ಲಿ ಹಾಕಿದ್ರೆ ಇಲ್ಲಿ ಬಂದು ಮತ್ತೆ ಕಾರಂಜಿ ಆಗತ್ತೆ ಮತ್ತೆ ಇದು. ಹೌದು, ಫೌಂಟೇನ್, ಮೋಟ್ರ್ ಇಲ್ಲ, ಏನಿಲ್ಲ, ಇಲ್ಲ ಏನೂ ಇಲ್ಲ.
ಮೋಟ್ರಲ್ಲಿ ಇಟ್ಟಿದ್ರ? ಮೋಟ್ರ್ ಇಲ್ಲ,
ಜೊತೆಗೆ ಈ ಮಸೀದಿಯ ಕೆಳಗಡೆಯಿಂದ ಅದಕ್ಕೆ ಪೈಪ್ಲೈನ್ ಐತಿ, ಆ ಪೈಪ್ಲೈನ್ ಕೂಡ ಕಲ್ಲಿಂದು.
ಹಾಂ ಕಲ್ಲಿಂದೆ.
ಹೌದು,
ಈ ಮಸೀದಿ ಕೆಳಗಡೆ ಇದೆ, ಅದು
ಕೆಳಗಡೆ ಇದೆ. ಅದು ನಿರ್ಮಾಣಕ್ಕಿಂತ ಮೊದಲನ ಅದು ರೆಡಿ ಆಗಿ ಬಂದಿರೋ ಹಾಕಿರುವಂಥದ್ದು.
ಹಾಕಿದಾರೆ ಮೊದಲು.
ಈ ಫೌಂಟೇನ್ ವರ್ಕ್ ಅಲ್ಲಿಂದ ನೀರು ಹಾಕಿದ್ದು ಇಲ್ಲಿ ವರ್ಕ್ ಆಗತ್ತೆ ನೋಡ್ರಿ.
ಹೌದ್ರಾ?
ಈಗ ಅದು ಬರ್ತೈತೆ ಸರ್, ಬಟ್ ಮಳೆಗಾಲದಾಗ ಬರುತ್ತೆ ಸರ್.
ಮಳೆಗಾಲ ಬರುತ್ತಲ್ಲ.
ಹ್ಞೂ ಹ್ಞೂ
ಇದು ಮತ್ತೊಂದು ಅದ್ರ ವಿಶೇಷತೆ. ಆ ಕಾಲಘಟ್ಟಕ್ಕೆ 1604 ಹಿಂದಿನ ಮಾಡ್ಬೇಕಲ್ರಿ ಅದನ್ನ.
ಹ್ಞೂ ಮಾಡಬೇಕು.
ಇದು ಕಟ್ಟೋಕ್ಕಿಂತ ಮೊದಲ ಅದನ್ನು ಪ್ಲ್ಯಾನ್ ಮಾಡ್ಕೊಂಡು ಮಾಡಿರ್ಬೇಕಲ್ಲ.
ಹ್ಞೂ ಹ್ಞೂ ಸೊ ಅಂಡರ್ಗ್ರೌಂಡ್ ಪೈಪ್ಲೈನ್ ಇದೆ ಒಂದು
ಅಂಡರ್ ಪೈಪ್ಲೈನ್ ಐತಿ, ಅದು ಪೈಪ್ಲೈನು ಕೂಡ ಕಲ್ಲಿಂದು. ಹಾಂ,
ಕಲ್ಲಿನ ಪೈಪ್ಲೈನು. ಬೈ ಚಾನ್ಸ್ ರಿಪೇರಿ ಗಿಪೇರಿ ಯಾರು ರಿಪೇರಿ ಮಾಡೋಕ್ಕಾಗಲ್ಲ,
ಏನು ಅದು ಆ ಪ್ರಶ್ನೆ ಬಂದೇ ಇಲ್ಲ ಇಲ್ಲಿವರೆಗೂ, ಆ ಪ್ರಶ್ನೆನೇ ಬಂದಿಲ್ಲ, ರಿಪೇರಿ ಅನ್ನೋ ಪ್ರಶ್ನೆನೇ ಬಂದಿಲ್ಲ.
ಒಂದೇ ಇಲ್ಲ ಅದು.
ಅದು ಎಷ್ಟು.
2005ರಾಗ ಈ ಕಲ್ಲೆಲ್ಲ ಎಬ್ಬಿದ್ದು ರೀ.
ಹಾಂ
ಹಾಂ ಹಾಂ ಹಾಂ, ಮತ್ತೆ ಜೋಡಿಸಿದ್ರನ್ನ.
ಎಬ್ಬಿ ಹುಲ್ಲು ಗಿಲ್ಲು ಬೆಳೆದಿತ್ತಲ್ಲ, ಎಲ್ಲ ಕಲ್ಲು ಎಬ್ಬಿ ಮತ್ತೆ ಹಾಕಿದ್ವಿ.
ಹಾಂ ಹಾಂ, ಸಿಗಲಿಲ್ಲ.
ತೆಗ್ದಿದ್ವಿ ಇಷ್ಟು ಮಟ್ಟ. ಆದ್ರೆ ಅದ್ರ ಪೈಪ್ಲೈನ್ ಎಲ್ಲಿ ಐತಿ ಗೊತ್ತ?
ಸಿಕ್ಕಿಲ್ಲ ನಿಮಗೆ. ಇಷ್ಟು ತೆಗೆದಿರಿ.
ಹಾಂ, ಅಷ್ಟು.
ಎಲ್ಲ ಹೊಸ ಕಲ್ಲ ಹಾಕ್ಸಿ ಸರ್.
ಕೆಲವನ್ನ ಹುಡುಕದೇ ಇದ್ರೆ ಬೇಸ್ರಿ.
ಕೆಲವು ಮೂಲ ಹುಡ್ಕಕ್ಕೆ ಹೋಗ್ಬಾರ್ದು.
ಈಗ ಅದನ್ನ ವ್ಯಾಪಾರ ನೋಡಕತ್ತೀರ?
ವ್ಯಾಪಾರ ಸರ್, ವ್ಯಾಪಾರ ಚಲೋ ಐತೆ ಸರ್.
ಹಾಂ ಹಾಂ, ಚಲೋ. ಏನು ಭಾಳ.
ಸಂತೆ ಮಾಡ್ತೀವಿ, ಇಲ್ಲೇ ಲೇಕಲ್ ಹಚ್ತೀವಿ ಸರ್.
ಹಾಂ ಹಾಂ,
ಹಾಂ ಸರ್, ಇವ್ರು ಅದೈತಿ. ಹಾಂ, ಇದು ಗುಮ್ಟ ಐತಲ್ರಿ ಸರ್. ಈ ಗುಮ್ಟ ಏನಿದೆ ನೋಡಿ ಸರ್, ಇದ ಗುಮ್ಟನ ಇಲ್ಲಿ ಇದ್ರ ಹೊಡೆ ಸಿಡ್ಲು ಹೊಡೆದು ಸರ್, ಇಲ್ಲಿ ಕೆಳಗೆ ಬಿದ್ದಿದೆ ಸರ್ ಅದು.
ಸಿಡ್ಲೊಳಗೆ ಇದೆ.
ಹಾಂ, ಸಿಡ್ಲು ಹೊಡೆದು ಕೆಳಗೆ ಬಿದ್ದಿದೆ ಸರ್. ಹಾಂ ಹಾಂ, ಇದೇ ಗುಮ್ಟ. ಇದು ಯಾರು ಎಬ್ಸಕ್ಕಾಗಿಲ್ಲ ಸರ್ ಇಲ್ಲಿವರೆಗೆ ಆದರೂ. ಒಂದು 50 ಜನ ಸರ್, ನೀವು ಒಬ್ರಲ್ರಿ ಸರ್.
ಓಪನ್ ಐತಿ ಸರ್ ಕೆಳಗಡೆ. ಇದು ಒಂದು
ಹಾಂ ಸರ್. ಹಾಂ, ಈ ಟೋಪನ್ ಸರ್, ಅದು ಕೆಳಗೆ ಭಾಳ ವಜ್ಜಿ ಸರ್ ಅದು.
ಓ, ಒಳಗೆ ಇಂಟರ್ಲಾಕು ಇದು
ಹೌದು ಸರ್. ಹಾಂ ಸರ್, ಒಳಗೆ ಇಂಟರ್ಲಾಕ್ ಇದೆ ಸರ್ ಅದು. ಆಮೇಲೆ ಇದು ಕೆಳಗಿಂದ ಎಬ್ಸಕ್ಕೆ ಆಗಲ್ಲ ಸರ್. ಒಂದು 20 ಜನ ಎಬ್ಸಿದ್ರು ನಾವು ಎಬ್ಸಿ ಆಗಲಿಲ್ಲ ಸರ್ ಅದು.
20ನೇ ಹತ್ರ ಆಗಲಿ.
ಆಗಲಿಲ್ಲ ಸರ್, ಎಬ್ಸ್ಲಿ ಆಗಲಿಲ್ಲ, ಆಗಲಿಲ್ಲ.
ಭಾರಿ ವೇಟ್ ಐತಿ, ಭಯಂಕರ ವೇಟ್ ಐತಿ.
ಭಾರಿ ವೇಟ್ ಐತೆ ಸರ್. ಹಾಂ ಹಾಂ ಸರ್. ಹಾಂ ಹಾಂ ಹಾಂ, ಕಬ್ಬಿಣದ.
ಸೀಟ್ ಹೊಡೆದು ಕೆಳಗಡೆ ಬಿದ್ದು.
ಹೌದು ಹೌದು ಸರ್. ಆಮೇಲೆ ಇವು ಕಲ್ಲೆಲ್ಲ ಇದ್ರು ನೋಡ್ರಿ ಸರ್, ಇದ ಸೇಮ್ ಗುಮ್ಟ ಏನಿದೆ ಸರ್, ಇದ ಸಿಸ್ಟಮ್ ಸರ್ ಕಲ್ಲು
ಹಾಂ ಅದೇ ಅದು
ಇಲ್ಲ ಸರ್, ಇಲ್ಲಿದ್ದು
ಇಲ್ಲಿದ ಸರ್, ಅದು ಇಂಥದ ಸರ್.
ಗೊತ್ತಾಯ್ತು, ಆ ಥರದ್ದೇ.
ಹಾಂ, ಆ ಥರದ ಸರ್.
ಅಂದರೆ ಅದು ಇಷ್ಟೇ ವೆಯ್ಟ್ ಇದೆ.
ಹೌದು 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 ಸರ್.
ಮತ್ತೆ ಅಲ್ಲಿ ಹೆಂಗಿತ್ತಿಟ್ರು ಅಲ್ಲಿ?
ಅದು ಅದೇ ಮೊದ್ಲಿಗಿನ ಜನ ಸರ್ ಅದು.
ಅಲ್ಲ, ಕೆಳಗಡೆ ಇದ್ದಾಗ ಹೇಳ್ತೀನಿ, ತಳ್ಳಕ್ಕಾಗ್ತಿಲ್ಲ ಅದನ್ನ.
ಇದು ಮೊದ್ಲಿಗೆ ಇದು ಸರ್, ಇನ್ನೂರೇ ಆಗಿಲ್ಲ ಸರ್.
ಮೊದಲೇ ಇಟ್ಟಿದ್ದು ಸರ್, ಅವ್ರು ಹೆಂಗೆ ಇಟ್ರು ಅಂತ ಕೇಳ್ತಿರೋದು.
ಹಾಂ ಹಾಂ, ಅವಾಗ ಅವರು ಎಲ್ಲ ಅವರೆಲ್ಲ ಮೊದ್ಲಿಕ್ಕಿನ ಜನ ಸರ್, ಅವಾಗ ಇಟ್ಟಿದ್ದು ಸರ್, ಅವಾಗ ಮೊದ್ಲಿಕ್ಕಿನ ಜನ.
ಅಲ್ಲ, ಇದೆ ಹೆಂಗಾರ ಮತ್ತೆ ಅದು, ಮತ್ತೆ ಗೋಲ್ ಗುಂಟದು.
ಹಾಂ, ಅದನ್ನು ಸರ್ ಗೋಲ್ ಗುಡ್ಡದ ಜನ ಮೊದ್ಲಿಕ್ಕಿನ ಜನ ಇಟ್ಟಿದ್ದು ಸರ್.
ಅಲ್ಲ ಸರ್, ಇವೆಲ್ಲ ಅದಾವು.
ಔರಂಗಜೇಬ, ಔರಂಗಜೇಬ,
ಇಟ್ಟಿರ್ಬೇಕು. ಅದು ದೊಡ್ಡದು, ಅಷ್ಟು ದೊಡ್ಡದು ಇದೆಯಲ್ಲ, ಅದು ದೊಡ್ಡದು ಇದೆಯಲ್ಲ ಅದು.
ಔರಂಗಜೇಬ್ ಅಲ್ಲ, ಆದಿಲ್ ಶಾಹಿ.
ಹೌದು, ಹತ್ತಿದ್ವಿ ನಾವು 2-3 ತಿಂಗಳಿಂದ ಹತ್ತಿದ್ವಿ.
ಆದಿಲ್ ಶಾ. ಹಾಂ, ಅದೇ ಆದಿಲ್ ಶಾ
ಇಷ್ಟು ದೊಡ್ಡದು ಐತಿ, ಹಿಂಗ್ ಕೈ ಹಾಕಿದ್ರೆ ನಿಲ್ಕೆ.
ನಿಲ್ಕಾಗಿಲ್ಲ ಸರ್ ಅದು. ಹಾಂ, ಅಷ್ಟು ದೊಡ್ಡದೈತೆ ಸರ್.
ತಗೊಂಡೋಗಿ ಹೇಗೆ ಇಟ್ರು ಅದನ್ನ?
ಇದನ್ನು ಈ ಶಿಲ್ಪ ವಿಶೇಷ ಇದೆ
ಅಂತೂ ಇಂತೂ ಲಕ್ಷ್ಮೇಶ್ವರವನ್ನು ನಾವು ಸಂಕ್ಷಿಪ್ತವಾಗಿ ಸಂಗ್ರಹ ಮಾಡೋಕ್ಕೊಂದು ಪ್ರಯತ್ನ ಪಟ್ಟಿದ್ದೀವಿ. ಅನಂತ ಅನಂತ ಧನ್ಯವಾದಗಳು ಅನಂತ್ ಅವ್ರಿಗೆ ಮತ್ತು ನಮ್ಮ ಈಶ್ವರ್ ಸರ್ಗೆ, ಇಬ್ರಿಗೂ ಪ್ರೀತಿ ಇಟ್ಟು ಇಲ್ಲಿ ಬಂದು ತಮ್ಮ ಅಮೂಲ್ಯವಾದ ಸಮಯ ನನ್ನ ಜೊತೆ ಕಳೆದಿದ್ದಕ್ಕೆ, ಲಕ್ಷ್ಮೇಶ್ವರದ ಬಗ್ಗೆ ನಿಮಗಿರುವ ಅನಂತ ಪ್ರೀತಿಗೆ ಬಹಳ ಧನ್ಯವಾದ. ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಿಮ್ಗೆ ಧನ್ಯವಾದ ಸರ್.
ಧನ್ಯವಾದ ಸರ್.
ಧನ್ಯವಾದ ಸರ್.
ಲಕ್ಷ್ಮೇಶ್ವರದ ವಿಚಾರವನ್ನು ರಾಜ್ಯ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರ ಮಟ್ಟಕ್ಕೂ ಕೂಡ ಏನು ಕಳಿಸ್ಬೇಕಂತ ಒಂದು ವಿಶೇಷ ಪ್ರಯತ್ನ ತಾವು ಮಾಡ್ತಿದ್ರಿ. ಮಾರ್ಗದರ್ಶಕರಾದ ಕಲಿಗ್ನ ಸರ್ ಇದ್ದಾರೆ.
Pundalik Kalliganur ಸರ್ ಇದ್ದಾರೆ. ಹೌದು.
ಆ ದಿಶೆಯೊಳಗೆ ಇನ್ನೂ ಹೆಚ್ಚಿನ ಪ್ರಯತ್ನ ನಿಮ್ಮ ಕಡೆಯಿಂದ ನಮ್ಮೂರಿಂದ ಆಗಲಿ ಅಂತಕ್ಕಂಥ ವಿನಂತಿ. ಯಾಕಂದ್ರೆ ಇನ್ನೊಂದು ವಿಷಯ ಉಳ್ಕೊಂಡು ಇನ್ನೊಂದು ಇದಕ್ಕೆ ಆ್ಯಡ್ ಮಾಡಬೇಕಾಗಿರೋದು ಅಂತಂದರೆ ಈ ಸಂದರ್ಭದಲ್ಲಿ ಅಂತಂದ್ರೆ ಅದು ಭಾಳ ಜನಕ್ಕೆ ಗೊತ್ತಿಲ್ಲ ಕೂಡ. ನಮ್ಮ ಭಾರತ ರತ್ನ ಪಂಡಿತ್ ಭೀಮಸೇನ್ ಜೋಶಿಯವರ
ಹಾಂ,
ತಂದೆಯವರು ಕೂಡ ಈ ಲಕ್ಷ್ಮೇಶ್ವರದ ಒಂದು ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ರು ಅಂತಕ್ಕಂಥದ್ದು
ಕರ್ಮಭೂಮಿ.
ಭೀಮಸೇನ್
ಕೂಡ.
ಹೌದು, ಅವ್ರು ಇಲ್ಲೇ
ಜೋಶಿಯವರ ತಂದೆ ಈ ಲಕ್ಷ್ಮೇಶ್ವರ ಸ್ಕೂಲಲ್ಲಿ ಟೀಚರು.
ತಂದೆಯವರು ಕೂಡ ಶಿಕ್ಷಕರಾಗಿ ಇಲ್ಲೇ
ಓದಿದ್ದು.
ಇಲ್ಲಿಂದ ನಾವು.
150ಕ್ಕೂ ಹೆಚ್ಚು ವರ್ಷ ಇತಿಹಾಸ ಇರ್ತಕ್ಕಂಥ ಪ್ರಾಥಮಿಕ ಶಾಲೆಯ ಒಂದು ಶಿಕ್ಷಕರಾಗಿ ಅವರು ಸೇವೆ ಸಲ್ಲಿಸಿದ್ರು ಅವರು ಬಾಲ್ಯದಲ್ಲಿ.
ಈ ಲಕ್ಷ್ಮೇಶ್ವರ. ಹಾಂ,
ಈ ಥರದ ಇತಿಹಾಸ ಲಕ್ಷ್ಮೇಶ್ವರಕ್ಕೆ ಹಿನ್ನೆಲೆ ಇದೆ ಸರ್. ಅದು ಎಷ್ಟು ಹೇಳಿದ್ರು ಕೂಡ ಕಡಿಮೆನೆ.
ತುಂಬ ದೊಡ್ಡ ಇತಿಹಾಸ ಈ ಲಕ್ಷ್ಮೇಶ್ವರ ಜನ.
ಅಂತಹ ಲಕ್ಷ್ಮೇಶ್ವರದ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ನಾವಿರೋ ಮನಿನ ಭೀಮಸೇನ್ ಜೋಶಿ ಅವರು ಇದ್ದಿದ್ದು.
ಹೌದೇನು?
ಹೌದು.
ಹಾಂ,
ಅದ ಲೊಕೇಶನ್.
ಓಕೆ, ಅದೇ ಲೊಕೇಶನ್. ಓಕೆ, ಹಾಂ.